ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಮಠಾಧೀಶರಲ್ಲಿ ನನ್ನ ಕಳಕಳಿಯ ಶರಣು ಶರಣಾರ್ಥಿಗಳು. ಇದೇ ದಿನಾಂಕ 30/6/2025ರಂದು ಧಾರವಾಡದಲ್ಲಿ ಮಠಾಧಿಪತಿಗಳ ಸಮಾವೇಶವನ್ನ ಆಯೋಜಿಸಲಾಗಿದೆ. ತಾವು ದಯವಿಟ್ಟು ಆ ಮಠಾಧಿಪತಿಗಳ ಸಭೆಗೆ ಆಗಮಿಸಿ ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನು ನೀಡಬೇಕು. ನಮ್ಮ ಬಸವ ಸಂಸ್ಕೃತಿಯ ಅಭಿಯಾನ ಇದೇ ತಿಂಗಳ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 1ರವರೆಗೆ ಬಸವ ಸಂಸ್ಕೃತಿಯ ಅಭಿಯಾನ ಸಾಗ್ತಾ ಇದೆ. ಆ ಕುರಿತು ಮಠಾಧಿಪತಿಗಳ ಸಮಾವೇಶ ಇದೇ ತಿಂಗಳು 30ರಂದು ಕರೆಯಲಾಗಿದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಮಠಾಧಿಪತಿಗಳು ಇಲ್ಲಿ ಬಸವಣ್ಣನ ಚಟುವಟಿಕೆಗಳಿಗೆ, ಬಸವಣ್ಣನ ಕಾರ್ಯಗಳಿಗೆ, ನಮ್ಮ ಧರ್ಮ, ಸಮಾಜ, ಸಂಘಟನೆಗೋಸ್ಕರವಾಗಿ ಇಂದಿನ ಕಾಲದ ದಿನಮಾನದಲ್ಲಿ ಅಗತ್ಯತೆ ಇದೆ. ಆ ದೃಷ್ಟಿಯಿಂದ ನಾವು ಮಠಾಧಿಪತಿಗಳು ಜಾಗೃತ ಆಗದೇ ಇದ್ರೆ ಮುಂದೆ ನಾವು ಕಠಿಣ ಪರಿಸ್ಥಿತಿ ಎದುರಿಸಬೇಕಾಗುವಂಥದ್ದು ಇದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಆಗಮಿಸಿ ಆ ಸಮಾವೇಶದಲ್ಲಿ ಪಾಲ್ಗೊಂಡು ತಮ್ಮ ಅಮೂಲ್ಯ ಸಲಹೆ ಸೂಚನೆ ನೀಡಬೇಕಂತ ನಾನು ಕಳಕಳಿಯಿಂದ ತಮ್ಮೆಲ್ಲರಲ್ಲಿ ಭಿನ್ನ ಮಾಡ್ಕೊಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.